ನಾನಿವಾಗ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಯನ್ನ ಹೊಡೆದು ಕೊಂದಿದ್ದಂಥ ಪಟ್ಟಣಗೆರೆ ಶೆಡ್ನಲ್ಲಿದ್ದೀನಿ. ಈ ಶೆಡ್ಡಿನಲ್ಲಿ ಯಾಕೆ ಮತ್ತೆ ಈ ಶೆಡ್ ಹತ್ರ ಬಂದಿದ್ದೀವಿ ಅಂದರೆ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ಸಿನ ಜೊತೆಗೆ ಬಂದಿದ್ದೀವಿ. ಈ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಹೊಡಿತಾರೆ. ರೇಣುಕಾ ಸ್ವಾಮಿಗೆ ಹೊಡೆಯೋಕ್ಕೂ ಮೊದಲು ಹಲವಾರು ಜನರಿಗೆ ಇಲ್ಲಿ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನೋದೊಂದು ಮಾಹಿತಿ ಇತ್ತು. ಆದರೆ ಇಲ್ಲಿ ಪ್ರಮುಖವಾಗಿ ಇವ್ರು ಏನು ಮಾಡ್ತಿದ್ರು ಅಂದರೆ ಇವರೇ ಹೊಡಿತಿದ್ರು, ಇವರೇ ಟ್ರೀಟ್ಮೆಂಟನ್ನು ಕೊಡ್ತಿದ್ರು, ಇವರೇ ಅದಕ್ಕೆ ಬೇಕಾದಂಥ ಒಂದಷ್ಟು ಔಷಧಿಗಳನ್ನು ಮಾತ್ರೆಗಳನ್ನು ಕೊಡ್ತಿದ್ರು. ಇಲ್ಲಿ ಈ ಶೆಡ್ಡಿನ ಎಂಟ್ರೆನ್ಸನ್ನು ನೀವು ನೋಡ್ಬೋದು. ಎರಡು ಎರಡು ಕಡೆ ಮಾರ್ಗದಲ್ಲಿ ಶೆಡ್ಡಿನ ಎಂಟ್ರೆನ್ಸ್ ಇದೆ. ಇಲ್ಲೊಂದು ಗೇಟ್ ಇದ್ರೆ ಮತ್ತೆ ಬಲಭಾಗದಲ್ಲಿ, ತೀರಾ ಬಲಭಾಗದಲ್ಲಿ ಒಂದು ರೈಟ್ ಸೈಡಲ್ಲಿ ಇನ್ನೊಂದು ಎಂಟ್ರೆನ್ಸ್ ಇದೆ. ಇಲ್ಲಿ ಮುಂದೆ ಹೋದರೆ ಅಲ್ಲೇನು ಅಲ್ಲಿ ಆ ರಸ್ತೆ ಕಾಣಿಸುತ್ತೆ, ಮಡ್ ರೋಡ್ ಕಾಣಿಸುತ್ತೆ. ಆ ರಸ್ತೆಯಲ್ಲಿ ಸೀದಾ ಹೋದರೆ ಅಲ್ಲಿ ಮುಂದೆ ಒಂದು ಮೆಡ್ ಪ್ಲಸ್ ಮೆಡಿಕಲ್ ಶಾಪ್ ಇದೆ. ಆ ಮೆಡಿಕಲ್ ಶಾಪಿನಲ್ಲಿ ಇವರು ಯಾವ ರೀತಿ ಆ ಮೆಡಿಕಲ್ ಶಾಪನ್ನು ಬಳಸ್ಕೊಂಡಿದ್ದಾರೆ ಅಂತಂದರೆ, ಯಾರಿಗಾರು ಹೊಡೆದು ಹಲ್ಲೆ ಮಾಡಿ ಗಲಾಟೆ ಮಾಡಿ ಏಟಾದಂಥ ಸಂದರ್ಭದಲ್ಲಿ ಈ ರಸ್ತೆ ಮಾರ್ಗ ಹೋಗಿ ಸೀದಾ ಅಲ್ಲಿ ಓಡೋಗೋದು, ಅಲ್ಲಿ ಹೋಗಿ ಗಾಯಕ್ಕೆ ಹಾಕುವಂಥ ಮಾ ಏನು ಆಯಿಂಟ್ಮೆಂಟ್ಗಳು, ಟಿಂಚರು, ಕಾಟನ್ನು, ಬ್ಯಾಂಡೆಡ್ಡು ತೆಗೆದುಕೊಂಡು ಬರುವಂಥದ್ದು, ಪೇಯ್ನ್ ಕಿಲ್ಲರ್ಸು, ಡೋಲೋ, ಈ ರೀತಿಯಾದಂಥ ಅವಶ್ಯಕ ಇರುವಂಥ ಟ್ಯಾಬ್ಲೆಟ್ಗಳನ್ನು ತಂದು ಅವ್ರುಗಳಿಗೆ, ಗಾಯಾಳುಗಳಿಗೆ ಕುಡಿಸಿ ಅವರಿಗೆ ಊಟವನ್ನು ಮಾಡಿಸಿ
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವರನ್ನು ಕಂಟ್ರೋಲ್ ಮಾಡಿಕೊಂಡು ಅವರನ್ನು ಇವರಂತೆ ಮಾಡಿಕೊಂಡು ಅವರನ್ನು ವಾಪಸ್ ಏನೂ ಆಗಿಲ್ಲ, ಏನು ಈ ಮುಂದೆ ಈ ರೀತಿಯಾಗಿ ತಪ್ಪು ಮಾಡಬೇಡ ಅಂತೇಳಿ ಹೇಳುವಂಥ ಕೆಲಸನ ಮಾಡ್ತಾರೆ. ಈಗ ನಾನು ಮುಂದಿನ ಭಾಗದಲ್ಲಿ ಈಗ ನಾನು ಮೆಡಿಕಲ್ ಶಾಪ್ ಮುಂದೆಯಿಂದಲೇ ಇನ್ನೊಂದು ರಿಪೋರ್ಟನ್ನು ಕೊಡ್ತೀನಿ. ಅಲ್ಲಿ ಯಾವ ರೀತಿಯಾಗಿ ಇವರು ಬರ್ತಿದ್ರು, ಯಾವ ದಾರಿಯಲ್ಲಿ ಬರ್ತಿದ್ರು ಅಂತ ತೋರಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು. ನಾನಿವಾಗ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾ ಸ್ವಾಮಿಯನ್ನ ಹೊಡೆದು ಕೊಂದಿದ್ದಂಥ ಪಟ್ಟಣಗೆರೆ ಶೆಡ್ನಲ್ಲಿದ್ದೀನಿ. ಈ ಶೆಡ್ಡಿನಲ್ಲಿ ಯಾಕೆ ಮತ್ತೆ ಈ ಶೆಡ್ ಹತ್ರ ಬಂದಿದ್ದೀವಿ ಅಂದರೆ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ಸಿನ ಜೊತೆಗೆ ಬಂದಿದ್ದೀವಿ. ಈ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಹೊಡಿತಾರೆ. ರೇಣುಕಾ ಸ್ವಾಮಿಗೆ ಹೊಡೆಯೋಕ್ಕೂ ಮೊದಲು ಹಲವಾರು ಜನರಿಗೆ ಇಲ್ಲಿ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನೋದೊಂದು ಮಾಹಿತಿ ಇತ್ತು. ಆದರೆ ಇಲ್ಲಿ ಪ್ರಮುಖವಾಗಿ ಇವ್ರು ಏನು ಮಾಡ್ತಿದ್ರು ಅಂದರೆ ಇವರೇ ಹೊಡಿತಿದ್ರು, ಇವರೇ ಟ್ರೀಟ್ಮೆಂಟನ್ನು ಕೊಡ್ತಿದ್ರು, ಇವರೇ ಅದಕ್ಕೆ ಬೇಕಾದಂಥ ಒಂದಷ್ಟು ಔಷಧಿಗಳನ್ನು ಮಾತ್ರೆಗಳನ್ನು ಕೊಡ್ತಿದ್ರು. ಇಲ್ಲಿ ಈ ಶೆಡ್ಡಿನ ಎಂಟ್ರೆನ್ಸನ್ನು ನೀವು ನೋಡ್ಬೋದು. ಎರಡು ಎರಡು ಕಡೆ ಮಾರ್ಗದಲ್ಲಿ ಶೆಡ್ಡಿನ ಎಂಟ್ರೆನ್ಸ್ ಇದೆ. ಇಲ್ಲೊಂದು ಗೇಟ್ ಇದ್ರೆ ಮತ್ತೆ ಬಲಭಾಗದಲ್ಲಿ, ತೀರಾ ಬಲಭಾಗದಲ್ಲಿ ಒಂದು ರೈಟ್ ಸೈಡಲ್ಲಿ ಇನ್ನೊಂದು ಎಂಟ್ರೆನ್ಸ್ ಇದೆ. ಇಲ್ಲಿ ಮುಂದೆ ಹೋದರೆ ಅಲ್ಲೇನು ಅಲ್ಲಿ ಆ ರಸ್ತೆ ಕಾಣಿಸುತ್ತೆ, ಮಡ್ ರೋಡ್ ಕಾಣಿಸುತ್ತೆ. ಆ ರಸ್ತೆಯಲ್ಲಿ ಸೀದಾ ಹೋದರೆ ಅಲ್ಲಿ ಮುಂದೆ ಒಂದು ಮೆಡ್ ಪ್ಲಸ್ ಮೆಡಿಕಲ್ ಶಾಪ್ ಇದೆ. ಆ ಮೆಡಿಕಲ್ ಶಾಪಿನಲ್ಲಿ ಇವರು ಯಾವ ರೀತಿ ಆ ಮೆಡಿಕಲ್ ಶಾಪನ್ನು ಬಳಸ್ಕೊಂಡಿದ್ದಾರೆ ಅಂತಂದರೆ, ಯಾರಿಗಾರು ಹೊಡೆದು ಹಲ್ಲೆ ಮಾಡಿ ಗಲಾಟೆ ಮಾಡಿ ಏಟಾದಂಥ ಸಂದರ್ಭದಲ್ಲಿ ಈ ರಸ್ತೆ ಮಾರ್ಗ ಹೋಗಿ ಸೀದಾ ಅಲ್ಲಿ ಓಡೋಗೋದು, ಅಲ್ಲಿ ಹೋಗಿ ಗಾಯಕ್ಕೆ ಹಾಕುವಂಥ ಮಾ ಏನು ಆಯಿಂಟ್ಮೆಂಟ್ಗಳು, ಟಿಂಚರು, ಕಾಟನ್ನು, ಬ್ಯಾಂಡೆಡ್ಡು ತೆಗೆದುಕೊಂಡು ಬರುವಂಥದ್ದು, ಪೇಯ್ನ್ ಕಿಲ್ಲರ್ಸು, ಡೋಲೋ, ಈ ರೀತಿಯಾದಂಥ ಅವಶ್ಯಕ ಇರುವಂಥ ಟ್ಯಾಬ್ಲೆಟ್ಗಳನ್ನು ತಂದು ಅವ್ರುಗಳಿಗೆ, ಗಾಯಾಳುಗಳಿಗೆ ಕುಡಿಸಿ ಅವರಿಗೆ ಊಟವನ್ನು ಮಾಡಿಸಿ ಅವರನ್ನು ಕಂಟ್ರೋಲ್ ಮಾಡಿಕೊಂಡು ಅವರನ್ನು ಇವರಂತೆ ಮಾಡಿಕೊಂಡು ಅವರನ್ನು ವಾಪಸ್ ಏನೂ ಆಗಿಲ್ಲ, ಏನು ಈ ಮುಂದೆ ಈ ರೀತಿಯಾಗಿ ತಪ್ಪು ಮಾಡಬೇಡ ಅಂತೇಳಿ ಹೇಳುವಂಥ ಕೆಲಸನ ಮಾಡ್ತಾರೆ. ಈಗ ನಾನು ಮುಂದಿನ ಭಾಗದಲ್ಲಿ ಈಗ ನಾನು ಮೆಡಿಕಲ್ ಶಾಪ್ ಮುಂದೆಯಿಂದಲೇ ಇನ್ನೊಂದು ರಿಪೋರ್ಟನ್ನು ಕೊಡ್ತೀನಿ. ಅಲ್ಲಿ ಯಾವ ರೀತಿಯಾಗಿ ಇವರು ಬರ್ತಿದ್ರು, ಯಾವ ದಾರಿಯಲ್ಲಿ ಬರ್ತಿದ್ರು ಅಂತ ತೋರಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.